ಎಲ್ರಿಗೂ ನಮಸ್ಕಾರ, Amogh's Kitchenಗೆ ಸ್ವಾಗತ. ನಾನಿವತ್ತು ಮುಂಬೈನ ಫೇಮಸ್ street food aloo vada ಮಾಡಾಕತ್ತೀನಿ. ಅದನ್ನ ಬಟಾಟೆ ವಡಾನು ಅಂತಲೂ ಕರೀತಾರೆ. ಆಲೂ ವಡಾ ಈಗ ಆಲ್ಮೋಸ್ಟ್ ಎಲ್ಲ ಕಡೆಯೂ ಫೇಮಸ್ ಆಗೈತಿ. ಆಲೂ ವಡಾ ಅಥವಾ vadaa pav ಅಂತಲೂ ಹೇಳ್ಬೋದು. ಈಗ ಅದಕ್ಕೆ ನಾನೇ ಕುದಿಸಿದ ಆಲೂಗಡ್ಡೆ, ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ತೊಗೊಂಡೇನಿ. ಫಸ್ಟಿಗೆ ನೀವು ಆಲೂಗಡ್ಡಿನ ಕುದಿಸಿ ಆರಾಕ ಬಿಟ್ಬಿಡ್ಬೇಕು, ಬಿಸಿದು ಮಾಡಕ್ಕೆ ಹೋಗ್ಬೇಡ್ರಿ. ಎರಡು ವಿಷಲ್ಲ ಮಾಡ್ಕೊರಿ ಸಾಕು. ಎಲ್ಲ ಆಲೂಗಡ್ಡಿನ ಚೆಂದಾಗಿ ಸ್ಮ್ಯಾಶ್ ಮಾಡ್ಕೊಂಡು ಇಟ್ಕೊಂಡ್ಬಿಡ್ರಿ, ಚೂರು ಗಂಟೆ ಇರಬಾರ್ದು ಅದ್ರಾಗ. ಈಗ ನಾವಿಲ್ಲೇ ಒಗ್ಗರಣೆ ಹಾಕಕ್ಕೆ ಪೇಸ್ಟ್ ರೆಡಿ ಮಾಡ್ಕೊಳೋಣ. ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಮತ್ತು ಮೆಣಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಹಾಕೋರಿ. ನಾನು ಒಂದು ಆರು ಮೆಣಸಿನ್ಕಾಯಿ ಹಾಕ್ಕೊಂಡೇನಿ. ಈಗ ಒಂದು ಚಮಚ ಜೀರಿಗೆ ಹಾಕ್ಕೊಂಡಿದ್ನ ಚ ಸಣ್ಣಗೆ ಚಂದ ಸಣ್ಣಗೆ ಪೇಸ್ಟ್ ಮಾಡ್ಕೊಂಬಂದ್ಬಿಡೋಣ. ಇಲ್ಲೇ ಪೇಸ್ಟ್ ರೆಡಿ ಆತ. ಈಗ ಒಗ್ಗರಣೆ ಹಾಕ್ಕೊಳ್ಳೋಣ ನಾವು. ಇಲ್ಲಿ ಒಂದು ಬಾಣಲಿ ಬಿಸಿ ಆದಮೇಲೆ ಚಮಚೆ ಎಣ್ಣೆ ಹಾಕ್ಕೊಂಡು ಒಂದು ಅರ್ಧ ಚರ್ಗಿ ಅರ್ಧ ಚಮಚ ಆಗಷ್ಟು ಜೀರಿಗೆ ಹಾಕ್ಕೊಳ್ಳೋಣ. ಜೀರಿಗೆ ಒಂಚೂರು ಚಟ್ಪಟ್ ಆದಮೇಲೆ ರೆಡಿ ಮಾಡಿಟ್ಟಿಂದ ಪೇಸ್ಟ್ ಹಾಕಿದ್ರಾಗ ತಾಳಸ್ಕೊಂಬಿಡ್ಬೇಕು. ಹಸಿಮೆಣ್ಸಿನ್ಕಾಯಿ ವಾಸನೆ ಒಂಚೂರು ಹೋಗೋ ಮಟ್ಟ ಒಂದು ಮೂರಿಂದ ಎರಡು ಎರಡು ಮೂರು ನಿಮಿಷ ತಾಳಸ್ಕೊರಿ. ಇದಾದಮೇಲೆ ಅರ್ಧ ಚಮಚ ಅರ್ಶಿನ ಪುಡಿ ಹಾಕ್ಕೊಂಡು ತಾಳಸ್ಕೊರಿ. ಈಗ ನಾವು ಸ್ಮ್ಯಾಶ್ ಮಾಡಿ ಇಟ್ಕೊಂಡು ಆಲೂಗಡ್ಡಿನ ಹಾಕ್ಕೊಂಡು ಇದ್ರೊಳಗೆ ಚೆಂದಾಗಿ ಮಿಕ್ಸ್ ಮಾಡ್ಕೊಂಬಿಡ್ಬೇಕು. ಗ್ಯಾಸ್ ಲೋ ಫ್ಲೇಮ್ನಾಗ ಇಟ್ಕೊಂಬಿಡ್ರಿ, ಎಲ್ಲ ಹೊತ್ತು ಬಿಡ್ತೈತಿ. ಪೇಸ್ಟ್ ಎಲ್ಲ ಕಡೆನೂ ಕೂ ಮಿಕ್ಸ್ ಆಗ್ಬೇಕು, ಅದಕ್ಕೆ ಚೆನ್ನಾಗಿ ಕೈ ಆಡಿಸ್ಕೊರಿ. ಈಗ ಒಂದು ಚಮಚ ಆಗಷ್ಟು ಉಪ್ಪು ಹಾಕ್ಕೊಂಡು ಮತ್ತೆ ಇನ್ನೊಮ್ಮೆ ಕಲಸ್ಕೊಂಬಿಡೋಣ. ಇಲ್ಲಿ ನಮ್ದು ಆಲೂಗಡ್ಡೆ ರೆಡಿ ಆಯಿತು ಒಗ್ಗರಣೆ ಹಾಕಿದ್ದು. ಈಗ ನಾವಿಲ್ಲೇ ಹಿಟ್ಟು ಕಲಸ್ಕೊಂಬಿಡೋಣ ಬಜ್ಜಿಗೆ. ಒಂದು ಕಪ್ ಕಡಲೆ ಹಿಟ್ಟು ಜರಡಿ ಹಿಡಿದು ಹಾಕಿ ಇಟ್ಕೊಂಡೇನಿ. ಅದಕ್ಕೆ ಮೂರು ಚಮಚ ಆಗಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡೇನಿ. ಸ್ವಲ್ಪ ಕ್ರಿಸ್ಪಿ ಬರಲಿ ಅಂತ ವಡ, ನೀವು ಹಾಕೊಳ್ಳಿಲ್ಲ ಅಂದ್ರೆ ನಡೀತೈತಿ. ಒಂದು ಚಮಚ ಆಗಷ್ಟು ಉಪ್ಪು ಹಾಕ್ಕೊಂಡು ಇದನ್ನ ಈಗ ಸ್ವಲ್ಪ ಮಿಕ್ಸ್ ಮಾಡ್ಕೊತೇನೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಅದಾದಮೇಲೆ ಅರ್ಧ ಚಮಚ ಆಗಷ್ಟು ಅರ್ಶಿನ ಪುಡಿ, ಅಂದ್ರೆ ಕಲರ್ ಬರಲಿ ಒಂಚೂರು ಯೆಲ್ಲೋ ಕಲರ್ ಕಾಣಲಿ ಅಂತ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನ ಗಟ್ಟಿಯಾಗಿ ಕಲಸ್ಕೋಬೇಕು. ನಾವು ಬಜ್ಜಿಗೆ ಕಲಿಸ್ತೇವಲ್ಲ ಅದಕ್ಕಿಂತ ಸ್ವಲ್ಪ ತೆಳ್ಳಗಿದ್ರೆ ಸಾಕು. ನೋಡ್ರಿ, ಈ ಟೈಪ್ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನೀವು ಕಲಸ್ಕೊಂಬರ್ರಿ. ಇನ್ ಕೇಸ್ ಭಾಳ ತೆಳ್ಳಗೆ ಹಿಂಗೆ ಅನ್ಸಕತ್ರ ಮತ್ತೊಂಚೂರು ಹಿಟ್ಟು ಹಾಕ್ಕೊಂಡು ಹದ ಮಾಡ್ಕೊಳಕ್ಕೆ ಬರ್ತೈತಿ, ಟೆನ್ಷನ್ ತೊಗೋಬ್ಯಾಡ್ರಿ. ಸೊ ಹಿಟ್ಟಿಲ್ಲಿ ರೆಡಿ ಆಯಿತು. ನಾನು ಈ ಹದಕ್ಕೆ ಇದನ್ನ ಕಲಸಿ ಇಟ್ಕೊಂಡೇನಿ. ಇದನ್ನ ಮುಚ್ಚಿ ಇಟ್ಬಿಡೋಣ. ಈಗ ನಾವು ಇಲ್ಲೇ ಆಲೂಗಡ್ಡೆ ಈಗ ಆರಿರ್ತಾವಲ್ಲ, ನಾವು ಈಗ ಇದ್ರದ್ದು ಬಾಲ್ ಮಾಡ್ಕೊಳೋಣ. ಸ್ವಲ್ಪ ಸಣ್ಣ ಸೈಜಿನ ಬಾಲ್ ಮಾಡ್ಕೊಂಡ್ರೆ ಚಲೋ ಅಂತ ಹೇಳ್ಬೋದು. ಹುಡುಗರಂದ್ರೆ ತಿನ್ನಂಗಿಲ್ಲ, ಅದಕ್ಕೆ ಈ ಟೈಪ್ ಎರಡು ಕೈಲಿ ಹೊತ್ಕೊಂಡು ಚೆನ್ನಾಗಿ ಅದನ್ನ ಬಾಲ್ ಮಾಡಿ ಇಟ್ಕೊಂಡ್ಬಿಡ್ರಿ.
ನೋಡಿದ್ರಲ್ಲ, ಎಲ್ಲ ಬಾಲ್ ಇಲ್ಲಿ ರೆಡಿ ಆಯಿತು. ನಾನು ಸಣ್ಣ ಸಪ್ರೇಟ್ ಬಾಲು ಮಾಡಿಟ್ಟೇನೆ, ಸ್ವಲ್ಪ ಖಾರ ಕಮ್ಮಿ ಇದ್ದಿದ್ದು. ಈಗ ಒಂದು ಹತ್ತು ನಿಮಿಷ ಆದಮೇಲೆ ಆ ಹಿಟ್ಟಿಗೆ ಅರ್ಧ ಚಮಚ ಸೋಡಾ ಮತ್ತು ಎಣ್ಣೆ ಬಿಸಿ ಮಾಡೋಕೆ ಇಟ್ಟಿದ್ದೆ ನಾನು ಈಗ ಕರಿಯಾಕ. ಅದ್ರಾಗಿಂದ ಎರಡು ಚಮಚ ಎಣ್ಣೆ ಹಾಕಿ ಚೆಂದಾಗಿ ಕಲಸ್ಕೊತೀನಿ. ಇದು ಒಂಚೂರು ತೆಳ್ಳಗೆ ಅನ್ಸಿದ್ದಕ್ಕೆ ಎರಡು ಚಮಚ ಹಿಟ್ಟು ಹಾಕಿ ಮತ್ತೆ ಕಲಸ್ಕೊಂಡೇನಿ. ಈಗ ಒಂದು ಬಾಲ್ ತೊಗೊಂಡು ಅದ್ರೊಳಗೆ ಹಾಕ್ಕೊಂಡು ಅದನ್ನು ಒಂದು ಚಮಚಲಿ ಎತ್ತಿ ಎಣ್ಣೆ ಬಿಸಿ ಆದಮೇಲೆ ಈ ಟೈಪು ಬಿಡಬೇಕಾಗ್ತೈತಿ. ನೀವು ಬೇಕಾದ್ರೆ ಕೈಲಿನೂ ಬಿಡ್ಬೋದು. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬಂದವು. ಒಂದೆರಡು ನಿಮಿಷ ಅದನ್ನು ಒಟ್ಟು ಮುಟ್ಟಕ್ಕೆ ಹೋಗ್ಬೇಡ್ರಿ, ಯಾಕಂತಂದ್ರೆ ಒಡ ಒಡಿದು ಬಿಡ್ತಾವು. ಎಲ್ಲ ಎಣ್ಣೆಗೆ ಆಲೂಗಡ್ಡೆ ಮಿಕ್ಸ್ ಆಗ್ಬಿಡ್ತೈತಿ. ಸ್ವಲ್ಪ ಕಲರ್ ಚೇಂಜ್ ಆಗೋ ಮಟ್ಟ ಅದನ್ನ ಕರ್ಕೋರಿ. ಇಲ್ಲಿ ನಮ್ಮ ಆಲೂ ವಡ ರೆಡಿ ಆದು. ಟಿಶ್ಯೂ ಪೇಪರ್ ಹಾಕಿದ ಪೇಪರ್ನಾಗ ತೆಗೆದು ಇಟ್ಕೊಂಡ್ಬಿಡ್ರಿ. ನೋಡಿದ್ರಲ್ಲ ಕಲರ್ ಎಷ್ಟು ಚೆನ್ನಾಗಿ ಬಂದವು. ಒಂದು ಬ್ಯಾಚ್ ಆಯ್ತು. ನಾನು ಎರಡನೇ ಬ್ಯಾಚ್ ಕೈಲಿ ಹಾಕಾಕತ್ತೇನೆ. ಈಗ ಅದಕ್ಕೆ ನಾನು ಚಟ್ನಿ ರೆಡಿ ಮಾಡ್ಕೊತೇನೆ. ಅವು ವಡ ಆ ಕಡೆ ಕರಿಯಾಕೆ ಇಟ್ಟೇನೆ, ಈ ಕಡೆ ಚಟ್ನಿ ಮಾಡಾಕತ್ತೇನೆ. ಬೆಳ್ಳುಳ್ಳಿ, ಕೊತ್ತಂಬರಿ, ಮೆಣಸಿನ್ಕಾಯಿ, ಉಪ್ಪು, ಶುಂಠಿ, ಕೊತ್ತಂಬರಿ ಭಾಳ ಹಾಕೋರಿ. ಈ ಚಟ್ನಿಗೆ ಕೊತ್ತಂಬರಿ ಭಾಳ ಇರ್ತೈತಿ. ಸೊ ಸ್ವಲ್ಪ ನೀರು ಹಾಕ್ಕೊಂಡು ಕೊತ್ತಂಬರಿ ಚಟ್ನಿ ಇಲ್ಲೇ ರೆಡಿ ಆಯ್ತು. ನೋಡಿದ್ರಲ್ಲ aaloo vadaa ಎಷ್ಟು ಚೆನ್ನಾಗಿ ರೆಡಿ ಮಾಡ್ಬೋದು ಮನ್ಯಾಗ ಈಸಿಯಾಗಿ. ಬಿಸಿ ಬಿಸಿ ಇದ್ದಂಗೆ ಸರ್ವ್ ಮಾಡಿರಿ. ಇವು ಒಂದಿಷ್ಟು ಸಣ್ಣ ವಡ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೆ, ಖಾರ ಕಮ್ಮಿ ಇದ್ದಿದ್ದು. ನೀವು ಮನ್ಯಾಗ ಟ್ರೈ ಮಾಡಿರಿ.